ನಗರಸಭೆ ಆಡಳಿತ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯಬೇಕಿದ್ದ 2025-26ನೇ ಸಾಲಿನ ಆಯವ್ಯಯ ಅಂದಾಜುಪಟ್ಟಿ ಪೂರ್ವಭಾವಿ ಸಭೆಗೆ ಆಡಳಿತ ಅಧಿಕಾರಿ ಸಭೆಗೆ ಗೈರು. ಸಾರ್ವಜನಿಕರ ಸಲಹೆ ಸೂಚನಾ ಸಭೆಯಲ್ಲಿ ಸಾರ್ವಜನಿಕರಿಗಿಂತ ನಗರಸಭೆ ಸಿಬ್ಬಂದಿಗಳ ಸಂಖ್ಯೆಯೇ ಹೆಚ್ಚಾಗಿದ್ದು, ಇದು ಕಾಟಾಚಾರದ ಬಜೆಟ್ ಪೂರ್ವಭಾವಿ ಸಭೆಯಾಗಿದೆ. ಬಜೆಟ್ ಮಂಡನೆ ಮಾಡಲು ಖಾಯಂ ಲೆಕ್ಕಾಧಿಕಾರಿಯಿಲ್ಲ, ಹೊರಗುತ್ತಿಗೆ ನೌಕರ ಲೆಕ್ಕಾಧಿಕಾರಿಯಾಗಿದ್ದಾರೆ. ಈ ಸ್ವತ್ತು ಮಾಡಿ ಮಾಡಿಕೊಡು, ಇಂತಿಷ್ಟು ಹಣ ಎಂದು ನಾಮಫಲಕ ಹಾಕಿ ಎಂದು ನಗರಸಭೆ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರ ಹಾಕಿದ್ದಾರೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿ ಜನಧ್ವನಿ ಡಿಜಿಟಲ್ ಮೀಡಿಯಾದಲ್ಲಿ ವೀಕ್ಷಿಸಿ.
ಈ ಆಡಳಿತ ಮಂಡಳಿ ಪರವಾಗಿ ಹಾಗೂ ಸಮಸ್ತ ನಾಗರಿಕರ ಪರವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸ್ವಾಗತ ಬಯಸ್ತೀನಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ. ಹಾಗೂ ಅದೇ ರೀತಿಯಾಗಿ ಈ ಒಂದು ನಗರಸಭೆಯ ಕಾರ್ಯದರ್ಶಿಗಳು ಹಾಗೂ ಪೌರಾಯುಕ್ತ ಶ್ರೀಯುತ ಜಗದೀಶ್ ಸಾಹೇಬ್ ಆಗಮಿಸಿದ್ದಾರೆ. ಅವರನ್ನು ಸಹ ನಾನು ಒಂದು ಪೂರ್ವಭಾವಿ ಸಭೆಯ ಪರವಾಗಿ ಸ್ವಾಗತ ಬಯಸ್ತೀನಿ. ಹಾಗೂ ನಮ್ಮ ಕಚೇರಿಯ ಸಿಇಒ ಆಗಿರ್ತಕ್ಕಂಥ ಭೂಷಣ್ ಸಹ ಆಗಮಿಸಿದ್ದಾರೆ. ಅವರನ್ನು ಸಹ ನಾವು ಈ ಒಂದು ಸಭೆಯ ಪರವಾಗಿ ಸ್ವಾಗತ ಬಯಸ್ತೀವಿ. ಮತ್ತು ಅದೇ ರೀತಿಯಾಗಿ ಪರಿಸರ ಅಭಿಯಾನದಲ್ಲಿ ಯಾವ ರೀತಿ ಮಾಡಬೇಕು, ಹೊಸ ಹೊಸ ಆವಿಷ್ಕಾರ ಹೇಳ್ತಾರೆ ಹೇಳಿ ಭಾವಿಸ್ತಾ ಈ ಒಂದು ಕಾರ್ಯಕ್ರಮ ಮುಂದುವರಿಸಲು ಮಾನ್ಯ ಪೂರ್ವ ಸಭೆಗೆ ಮುಂದಿನ ಕಾರ್ಯಕ್ರಮ ನಡೆಸಬೇಕಂತ ನಾನು ಗೌರವದಲ್ಲಿ ಮನವಿ ಮಾಡ್ತಾ ಅವ್ರಿಗೆ ಈ ಒಂದು ಮನವಿ ಮಾಡ್ತೀನಿ. ದಯವಿಟ್ಟು ಎಲ್ಲ ಸಂಘ ಸಂಸ್ಥೆಗಳಲ್ಲಿ, ನಾಗರಿಕರಲ್ಲಿ ಇದೊಂದು ಊರಿನ ಅಭಿವೃದ್ಧಿಗೆ ಆಯವ್ಯಯ ಬಜೆಟ್ ಆಗಿದ್ದರಿಂದ, ಪೂರ್ವ ಬಜೆಟ್ ಆಗಿದ್ದರಿಂದ ಇಲ್ಲಿ ತಮ್ಮ ಸಲಹೆ ಸೂಚನೆ ಮಾತ್ರ ಕೊಡಬೇಕು. ನಮ್ಮಲ್ಲಿ ಕುಂದುಕೊರತೆ ಸಾಕಷ್ಟು ಇದ್ದೇ ಇರ್ತವೆ, ಪ್ರತಿದಿನ ನಾವು ಮಾಡ್ತಾ ಮನೆಗೆ. ಹಾಗಾಗಿ ಯಾರು ದಯವಿಟ್ಟು ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟು ಊರಿನ ಡೆವಲಪ್ ಬಗ್ಗೆ ಪ್ರಕ್ರಿಯೆ ಹೇಳಿ ಸಲಹೆ ಸೂಚನೆ ಕೊಡಿ. ಅದು ದಯವಿಟ್ಟು ಕುಂದುಕೊರತೆಗಳನ್ನ ಹೇಳಕ್ಕೆ ಅಷ್ಟೊಂದು ಕಡಿಮೆ ಮಾಡಿ ಅಂತ ನಾನು ಅನಿಸಿಕೆ ಹೇಳ್ತೀನಿ.
ಸುಪ್ರಭಾತಗಳು. ಇಲ್ಲಿ ಬಂದಿರತಕ್ಕಂಥ ಕನ್ನಡ ಪರ ಹೋರಾಟಗಾರರು, ಪ್ರಥಮವಾಗಿ ನಮ್ಮ ತಿಪ್ಪಣ್ಣ ಹೇಳಿದ ಕುಂದುಕೊರತೆ ಹೇಳ್ತಾ ಇಲ್ಲ ನಾವು. ಆದರೆ ಇದು ಬಜೆಟ್ ಪೂರ್ವಭಾವಿ ಸಭೆ. ಬಜೆಟ್ ಪೂರ್ವಭಾವಿ ಸಭೆ ಅಂದ್ರೆ ಸಭಾ ನಡವಳಿಕೆ 5, ಕರ್ನಾಟಕ ಮುನ್ಸಿಪಲ್ ಆಕ್ಟ್ 54 ಅಲ್ಲಿ ಸಭಾ ನಡವಳಿಕೆಯನ್ನ ಚುನಾಯಿತ ಪ್ರತಿನಿಧಿಗಳಿದ್ರೆ ಅದರ ಅಧ್ಯಕ್ಷರು ನಡೆಸಬೇಕು. ಇಲ್ಲ, ಸರ್ಕಾರ ಈಗ ಆಡಳಿತಾಧಿಕಾರಿಗಳನ್ನ ನೇಮಕ ಮಾಡಿದೆ, ಅವರಾದ್ರೂ ಬಂದು ನಡೆಸಬೇಕು. ನನ್ನ ಪ್ರಕಾರ ಈ ಸಭೆ ಊರ್ಜಿತ ಅಲ್ಲ ಅಂತಕ್ಕಂಥದ್ದು ಪ್ರಥಮವಾಗಿ ಹೇಳ್ತಿದ್ದೀನಿ. ಯಾಕೆ ಅಂದ್ರೆ ಈ ಸಭೆ ಯಾವುದೇ ನಡವಳಿಕೆಗಳನ್ನು ಮಾಡಿದ್ರೆ ನಾವಿಲ್ಲಿ ಸೈನ್ ಹಾಕ್ಬೇಕಾದ್ರೆ ಆಡಳಿತಾಧಿಕಾರಿಗಳು. ಆಮೇಲೆ ಇಲ್ಲಿನ ಮಾಜಿ ನಗರಸಭಾ ಸದಸ್ಯ, ಮಾಜಿ ಅಂತ ಹೇಳಕ್ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದೆ, ನಿಮ್ದಿನ್ನ ತೆಗ್ದಾಕಿಲ್ಲ. ಹಾಗಾಗಿ ಈ ಸಭೆ ಊರ್ಜಿತ ಆಗ್ಬೇಕಂದ್ರೆ ಜಿಲ್ಲಾಧಿಕಾರಿಗಳು ಬರೋವರೆಗೂ ತಾವು ದಯಮಾಡಿ ಈ ಸಭೆಯನ್ನು ಮುಂದೂಡಿ ಸಭೆಯ ಈ ಪಾಲನೆ ಮಾಡಬೇಕು ಅಂತ. ನಿಮಗೆ ನನ್ನ ಪ್ರಕಾರ ಕಾನೂನಿನಲ್ಲಿ ಯಾವುದೇ ಅವಕಾಶ ಇಲ್ಲ ಇದು ನಡೆಸ್ತಕ್ಕಂಥದ್ದು. ಆಡಳಿತಾಧಿಕಾರಿಗಳೇ ಬರಬೇಕು, ಅವರೇ ನಡೆಸಬೇಕು, ಅವರೇ ಕೇಳಬೇಕು. ಯಾಕೆ ಅಂತ ಒಂದು ಹೇಳ್ತೀನಿ, ಇವರೇ ಬರ್ಕೊಂತಾರೆ, ಇವರೇ ಹೋಗ್ತಾರೆ, ಇವರೇ ಮಾಡ್ತಾರೆ. ನಮ್ಮಲ್ಲಿ 4 ತಿಂಗಳಾಯ್ತು, ಒಬ್ಬ ಪರ್ಮನೆಂಟ್ ಅಕೌಂಟೆಂಟ್ ಇಲ್ಲ. ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಗಳಾಗಿ ಬಂದಿದ್ರೆ ನಾವು ಕೇಳ್ಬೋದಿತ್ತು ಇವತ್ತು. ಅವರು ಪೆನ್ ಇಡ್ತಾರೆ, ಚೆಕ್ ಕರೀತಾರೆ, ನಾಳೆ ಹೋಗ್ತಾರೆ. ಅಲ್ಲಿ ಏನಾದರೂ ವ್ಯತ್ಯಾಸ ಆದರೆ ನಮ್ಮ ಸಾರ್ವಜನಿಕರ ದುಡ್ಡು ಪೋಲಾಗ್ತವೆ. ಆರೋಗ್ಯ ಶಾಖೆ ಇದ್ರೂ ಇಲ್ದಂಗೆ ಐತೆ, ಒಬ್ಬ ಬಾರು ಇಲ್ಲ, ಒಬ್ಬ ಬಾರೇ ಇಲ್ಲ. ಇವು ಕುಂದುಕೊರತೆಗಳು ಹೇಳಬಾರ್ದು ಅಂತಲ್ಲ, ಆಡಳಿತಾಧಿಕಾರಿ ಇದ್ರೆ ನಮ್ಮ ನೋವು ಗೊತ್ತಾಗೋದು. ಸುಮ್ಮನೆ ಬರೋದು, ದಾಸೆ ಹೊಡೆದಂಗೆ ಗಂಟೆ ಹೊಡೆಯೋದು, ಹೋಗೋದು. ಈ ಸಭೆ ಅನುಚಿತ ಅಂತ ನನ್ನ ಪ್ರಕಾರ. ಯಾಕಂದ್ರೆ ಸರ್ಕಾರ ಆಡಳಿತಾಧಿಕಾರಿಗಳನ್ನು ನೇಮಿಸೈತೆ, ಅವ್ರಿಗೆ ಯಾವಾಗ ಅವಕಾಶ ಆಗ್ತದೋ ಅವಾಗ ಬಂದ್ರೆ ನಾವು ಊರಿನ ಅಭಿವೃದ್ಧಿಗೆ ಸದಾ ಕಾಲ ನಾವು ಕೊಡ್ತೀವಿ ಅನ್ನೋದು ನನ್ನ ಅಭಿಪ್ರಾಯ. ಈ ಸಭೆಗೆ ನನ್ನ ಸಲಹೆ ಸೂಚನೆಗಳಿಲ್ಲ, ಈ ಸಭೆ ಊರ್ಜಿತವಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ.
ಬರ್ಕಂತ ರೊಟೇಷನ್ ಸೈನ್.
ಇಲ್ಲ ಇಲ್ಲ, ಇಲ್ಲಿ ಸಭೆ ಆಡಳಿತಾಧಿಕಾರಿಗಳಂದ್ರೆ ಆಡಳಿತಾಧಿಕಾರಿಗಳು ಇರಬೇಕಲ್ಲ. ಇಲ್ಲ, ಅವರು ಬಂದಾಗಾದ್ರೂ ಮಾಡಿ.
ಅವ್ರ ಅಭಿಪ್ರಾಯ.
ನಿಮ್ಮ ಅಭಿಪ್ರಾಯನ ಅವ್ರಿಗೆ ಫೋನ್ ಮಾಡಿ ಕೇಳ್ಬೋದು. ಯಾಕಂದ್ರೆ ಇದು ನ್ಯಾಯಾಲಯದಲ್ಲಿದೆ ಆಲ್ರೆಡಿ ಮ್ಯಾಟ್ರು. ನಮ್ಮ ಸದಸ್ಯರು, ನಾನು ಮಾಜಿ ಸದಸ್ಯನೇ, ಸದಸ್ಯರುಗಳೇ ಹೋಗಿದ್ದಾರೆ. ರಿಟ್ ಪಿಟಿಷನ್ ನಂಬರ್ 36270, ಅದು ಇನ್ನೂ ಇತ್ಯರ್ಥ ಆಗಿಲ್ಲ. ಸರ್ಕಾರ ಆಡಳಿತಾಧಿಕಾರಿಗಳನ್ನು ನೇಮಿಸಿದೆ, ಅವರೇ ಮಾಡಬೇಕಾಗಿರೋ ಸಭೆಯನ್ನು ನೀವು ಮೂವರು ಮಾಡ್ತಕ್ಕಂಥದ್ದು ಕಾನೂನು ಬಾಹಿರ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ, ನನ್ನ ಸಾಮಾನ್ಯ ಜ್ಞಾನಕ್ಕೆ ತಿಳಿದಿರ್ತಕ್ಕಂಥದ್ದು. ಆಡಳಿತಾಧಿಕಾರಿಗಳು ಬರಲಿ, ನಾವು ಸಲಹೆ ಸೂಚನೆಗಳನ್ನು ಕೊಡ್ತೀವಿ, ಕುಂದು ಕೊರತೆಗಳು ಹೇಳ್ತೀವಿ, ನ್ಯೂನ್ಯತೆಗಳ ಕಷ್ಟ ಸುಖ ಹೇಳ್ತೀವಿ.
ಏನೋ ಒಂದು ಕೌಶಲ್ಯ ಮಾಡಿ, ಏನೋ ನಾವು ದೊಡ್ಡ ಅಚೀವ್ಮೆಂಟ್ ಮಾಡ್ತೀವಿ, ಏನೋ ಒಂದು ಡಿಸ್ಕೌಂಟ್ ಮಾಡ್ತೀವಿ, ನೀವು ಮಧ್ಯಪ್ರದೇಶ ಕೋಲಾರಲ್ಲಿ ಬರುತ್ತೆಯಲ್ಲ, ಅದು ಪಬ್ಲಿಕ್ ಫೈನಾನ್ಸೆ ಇರ್ತಕ್ಕಂತಹ ಏನು ಸ್ಟೂಡೆಂಟು, ಡಿಸೀಸಸ್ ಪರ್ಸನ್ಸು, ಈ ಥರ ಇರ್ತಕ್ಕಂಥವ್ರು ಹಾಕಿದ್ರೆ ಸುಮಾರು 4 ವರ್ಷ ನನ್ನ ಮಗ ಫೇಲಾಗಿ ಹೋದ, ನನ್ನ ಮಗ ಗ್ಲೂಕೋಸ್ ಹ್ಯಾಂಡಿಕ್ಯಾಪ್ಟು ಫೇಲಾಗಿ ಹೋದ. ಏನಾದರೂ ಪ್ರಾಣವಾಯು ಆ ವ್ಯಕ್ತಿ ಎಲ್ಬಾರ್ದು ಕೊಡ್ಬೇಕಿಲ್ಲ. ನಿಮ್ಮಲ್ಲಾಗಿರ್ತಕ್ಕಂಥ ಸ್ಟೇಟಸ್ ಏನು ನಿಮ್ಮ ನಗರಸಭೆ ಖರ್ಚು ಮಾಡ್ಕೊಂಡು ನಿಮ್ಮ
ಪೌರಾಯುಕ್ತರ ಒಂದು ಅನುಮತಿ ಮೇರೆಗೆ ಸಭೆಯಲ್ಲಿ ಆಗಿರ್ತಕ್ಕಂಥ ಚಳ್ಳಕೆರೆ ನಗರದ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ನಗರಸಭೆಯ ಆಡಳಿತಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಬಜೆಟ್ ಪೂರ್ವಭಾವಿ ಸಭೆಗೆ ನಡೆಸಬೇಕೇ ಹೊರತು ಸದಸ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ನಡೆಸಲು ಕಾನೂನಿನಲ್ಲಿ ಅವಕಾಶ ಇರುವುದಿಲ್ಲ ಎಂದು ತಿಳಿಸಿದರು. ಈ ಸಭೆಯನ್ನು ಮುಂದೂಡಿ ಆಡಳಿತಾಧಿಕಾರಿ ಅಧ್ಯಕ್ಷತೆ ನಡೆಸಲು ಸೂಚಿಸಿ ಸಭೆಯಲ್ಲಿ ಗಮನಕ್ಕೆ ತಂದಿದ್ದಾರೆ ಅಂತ ನಾನು ಲಿಖಿತ ಮೂಲಕ ಬರೆದುಕೊಂಡಿದ್ದೇನೆ. ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ
ಕರ್ನಾಟಕ ಮುನ್ಸಿಪಲ್ ಕಾನೂನು KMA 24ರ ರೂಲ್ ಖಾತೆ ಅಡಿಯಲ್ಲಿ ಬಜೆಟ್ ತಯಾರಿಕೆ ಮತ್ತು ಬಜೆಟ್ ಮಂಡನೆ ವಿಷಯಕ್ಕೆ ಸಂಬಂಧಿಸಿದಂತೆ 131 ವಿಷಯ ಸಂಖ್ಯೆಯಲ್ಲಿ ಬಜೆಟ್ ತಯಾರಿಕೆ ಪೌರಾಯುಕ್ತರು ಅಥವಾ ಮುಖ್ಯಾಧಿಕಾರಿಗಳ ಅಧಿನಿಯಮ ಹಾಗೂ ಈ ನಿಯಮಗಳಲ್ಲಿ ನಿರ್ದಿಷ್ಟಪಡಿಸಿದ ರೀತಿ ಹಾಗೂ ನಮೂನೆಯಲ್ಲಿ ವಾರ್ಷಿಕ ಬಜೆಟ್ ಅನ್ನು ತಯಾರಿಸತಕ್ಕದ್ದು. 132 ಬಜೆಟ್ ಮಂಡನೆ ಪೌರಾಯುಕ್ತರು ಅಥವಾ ಮುಖ್ಯಾಧಿಕಾರಿಗಳು ಪುರಸಭೆಯ ಮುಂದಿನ ಹಣಕಾಸು ವರ್ಷದ ನಿರೀಕ್ಷಿತ ವಾರ್ಷಿಕ ಜಮಾ ಖರ್ಚಿನ ಅಂದಾಜನ್ನು ನಮೂನೆ KMF 79ರಲ್ಲಿ ತಯಾರಿಸಿ ಪುರಸಭೆಯ ಕೌನ್ಸಿಲ್ ಸಾಮಾನ್ಯ ಸಭೆಯ ಮುಂದೆ ಜನವರಿ 15ಕ್ಕೆ ಮೊದಲು ಮಂಡಿಸತಕ್ಕದ್ದು. ಕ್ರೋಢೀಕೃತ ಅಂದಾಜು ಬಜೆಟ್ ಅಂದಾಜು ಈ ಕೆಳಕಂಡ ಪೂರಕ ವಿವರಗಳನ್ನು ಹೊಂದಿರತಕ್ಕದ್ದು. ರಾಜಸ್ವ ಕೃತಿಗಳ ಅಂದಾಜು, ರಾಜಸ್ವ ಪಾವತಿಗಳ ಅಂದಾಜು.
ಸರ್, ನೀವು ಹೇಳ್ತಾ ಇರೋದು ಪ್ರಿಪರೇಷನ್ ಆಫ್ ಬಜೆಟ್.
ಒಂದು ನಿಮಿಷ. ಎಸ್.
ನಾನು ಹೇಳ್ತಾ ಇರೋದು ಸದಸ್ಯ ಕಾರ್ಯದರ್ಶಿಗಳು ಪ್ರಿಪರೇಷನ್ ಮಾಡ್ಬೋದು, ಇವ್ರ ಅಧ್ಯಕ್ಷರಾಗ್ತಾರಿಲ್ಲ ಅಷ್ಟೇ ಹೇಳಿ.
ಹಾ,
ನಾವು ಕೋರ್ಟ್ ನೋಡ್ಕೊಂಡು.
ಇಲ್ಲ, ಅಲ್ಲ ಸರ್, ನಾನು ಹೇಳೋದು
ಅಲ್ಲ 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 ಅಲ್ಲ, ಇವ್ರ ಅಧ್ಯಕ್ಷರಾಗ್ತಾರೆ
ಅದನ್ನ ಹೇಳ್ತೀನಿ
ಸರ್, ನೀವು ಪ್ರಿಪೇರ್ ಮಾಡ್ಬೋದು.
ಸರ್. ಮೊದಲನೇ ಪೂರ್ವಭಾವಿ ಸಭೆಗೆ ಸಂಬಂಧಿಸಿದಂತೆ ಪ್ರತಿ ಪೌರಸಭೆಯ ಬಜೆಟ್ ಅನ್ನು ತಯಾರಿಸುವಾಗ ಮೊದಲು ನವೆಂಬರ್ನಲ್ಲಿ ಹಾಗೂ ನಂತರ ಡಿಸೆಂಬರ್ನಲ್ಲಿ ಹೀಗೆ ಎರಡು ಸುತ್ತು ಸಾರ್ವಜನಿಕವಾಗಿ ಸಮಾಲೋಚನೆ ಮಾಡಿರ್ತಕ್ಕದ್ದು. ಸಾರ್ವಜನಿಕ ಸಮಾಲೋಚನೆಯು ರಚನಾತ್ಮಕವಾಗಿದ್ದು ನೋಂದಾಯಿತ ವಸತಿ ಕ್ಷೇಮಾಭಿವೃದ್ಧಿ ಸಂಘಗಳು, ನೋಂದಾಯಿತ ಸರ್ಕಾರೇತರ ಸಂಘ ಸಂಸ್ಥೆಗಳು, ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘಗಳು,
ಸರ್ಕಾರ ನೇಮಕ ಮಾಡಿರೋದು ಆಡಳಿತಾಧಿಕಾರಿ.
ಆಡಳಿತ
ಆಡಳಿತಾಧಿಕಾರಿ ಇಲ್ಲದಾಗ ಇವರು ಕಾರ್ಯನಿರ್ವಹಿಸಬೇಕು.
ತಾವು ತಾವು
ಈಗ ಆಡಳಿತಾಧಿಕಾರಿ ಇಲ್ಲ ಅಂತ ನಿಮ್ಗೆ ಏನಾದ್ರು ಬಂದಿದ್ರೆ ಕೊಡ್ರಿ.
ಆಡಳಿತಾಧಿಕಾರಿಗಳ ಪೂರ್ವ ಅನುಮತಿ ಮೇರೆಗೆ ನಾವು ಇವತ್ತು ಸಭೆ ಕರೆದಿದ್ದೀವಿ.
ಎಲ್ಲೈತ್ರಿ?
ಆಡಳಿತಾಧಿಕಾರಿಗಳ ಅನುಮತಿ ತಗೊಂಡಿದ್ದೀವಿ ಸರ್.
ಎಲ್ಲಿದೆ ಸರ್?
ಸಭೆ ಅವರೇ ಟಿಪ್ಪಣಿ.
ಇದು ಅಲ್ಲ, ಕೋರ್ಟ್ನಲ್ಲಿದೆ ಮ್ಯಾಟ್ರು. ನೀವು ಕೂತ್ಕೊಂಡಿರೋ ಮೂವರ ಮೇಲೂ ತಲೆ ಮೇಲೆ ಬರ್ತದೆ, ಯೋಚನೆ ಮಾಡ್ರಿ.
ಅಲ್ಲ, ನಾವು
ಯಾಕಂದ್ರೆ ಸಭೆ ನಡೆಸಬೇಕಾದ್ರೆ ಸಭೆಯ ನಿಯಮಾವಳಿಗಳನ್ನ ಪಾಲಿಸ್ತಕ್ಕಂಥದ್ದು ಮೇಲ್ಕುಂತ ಆದ್ಯ ಕರ್ತವ್ಯ. ಸಭೆಯ ನಿಯಮ ಏನ್ ಹೇಳ್ತದೆ? ಅಧ್ಯಕ್ಷ, ಉಪಾಧ್ಯಕ್ಷ, ಸ್ಥಾಯಿ ಸಮಿತಿ, ಅವತ್ತಿನ ಸದಸ್ಯರು, ಆ ಎಲ್ಲ ಪವರನ್ನ ಸರ್ಕಾರ ಆಡಳಿತಾಧಿಕಾರಿಯಾಗಿ ಜಿಲ್ಲಾಧಿಕಾರಿಗಳು ಕೊಟ್ಟಿದೆ. ಅವರು ಅವ್ರ ಅಧ್ಯಕ್ಷತೆ ಕರೆದಿದ್ರೆ ಅವ್ರು ಬರ್ಲಿಲ್ಲ ಅಂದ್ರೆ ಮುಂದಕ್ಕೆ ಹಾಕ್ರಿ. ಅವ್ರು ಯಾವಾಗ ಇರುತ್ತೋ ಅವಾಗ ಕರೀರಿ.
ಮುಖಂಡರೇ, ಪ್ಲೀಸ್
ಈಗ ಮಾನ್ಯ ನಮ್ಮ ಗೋವಿಂದರಾಜ್ ಅವರು ಹೇಳಿದ ರೀತಿಯಲ್ಲಿ ದಯವಿಟ್ಟು ಇದಕ್ಕೆ ಇನ್ನೊಂದ್ಸರಿ ಅರ್ಥೈಸ್ಕೊಳ್ರಿ.
ನಡೆವಳಿಕೆ ಅಲ್ಲ ಇವು.
ಅಧ್ಯಕ್ಷತೆಯನ್ನು ಪೌರಸಭೆಯ ಅಧ್ಯಕ್ಷರು ಅಥವಾ ಅವರ ಅನುಪಸ್ಥಿತಿಯಲ್ಲಿ ಉಪಾಧ್ಯಕ್ಷರು ಅಥವಾ ಅವರ ಅನುಪಸ್ಥಿತಿಯಲ್ಲಿ ಪೌರಾಯುಕ್ತರು ಅಥವಾ ಮುಖ್ಯಾಧಿಕಾರಿಗಳು ವಹಿಸ್ತಕ್ಕಂಥದ್ದು ಅಂತ ಸಭೆ ಕರೆದಿರೋದು.
ಬಾಡಿ ಇದ್ದಾಗ ಸರ್
ಅಲ್ಲ, ಈಗ ಬಾಡಿ ಇಲ್ಲ ಅಂದ್ರೆ ಆಡಳಿತಾಧಿಕಾರಿ ಅಥವಾ ಅವರ ಅನುಮತಿ ಮೇರೆಗೆ ಅದನ್ನ ಅವ್ರಿಗೆ ಆ ಗಮನಕ್ಕೆ ತಂದು
ಅದನ್ನಿದ್ರೆ ಓದ್ರಿ. ಆಡಳಿತಾಧಿಕಾರಿ ಅವ್ರು ಇಲ್ದಿದ್ರೆ ಸದಸ್ಯ ಕಾರ್ಯದರ್ಶಿ. ಈಗ ನೀವು ಇಲ್ಲಿ ಸಭೆ ಮಾಡ್ತೀರಾ, ಸಭೆಗೆ ಇವ್ರು ಯಾರಾದ್ರೂ ಸೈನ್ ಹಾಕಕ್ ಬರುತ್ತಾ?
ಯಾರು ಅಲ್ಲ, ನಾವು ಈ ಸಭೆಗೆ ಏನು ಗೊತ್ತಾ ಸರ್?
ರೆಸೊಲ್ಯೂಷನ್ ಸೈನ್ ಹಾಕಕ್ ಬರುತ್ತಾ? ಅಲ್ಲ ಅಲ್ಲ ಅಲ್ಲ, ನನ್ನ ಪಾಯಿಂಟ್, ಯಾವುದೇ ಸಭೆ ನಡೆದಾಗ ಸಭೆಯ ಅಧ್ಯಕ್ಷರೇ ರೆಸೊಲ್ಯೂಷನ್ ಸೈನ್ ಹಾಕ್ಬೇಕು.
ಹೌದಾ? ಈ ಸಭೆಯ ಮುಖ್ಯ ಉದ್ದೇಶ ಊರಿನ ಜನಕ್ಕೆ ಅನುಕೂಲ ಆಗಲಿ ಅಂತ.
ಸಾರ್ವಜನಿಕ ಅಭಿವೃದ್ಧಿ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ.
ಮತ್ತೆ ಜಿಲ್ಲಾಧಿಕಾರಿಗಳಿಲ್ಲ, ನಿಮಗೆ ಸಭೆಯಲ್ಲಿ ಇಷ್ಟೆಲ್ಲ ಕೇಳ್ಕೊಂಡ್ರು ಸೈನಿಂಗ್ ಪವರ್ ಇಲ್ಲ.
ನಮಗೆ ನಿಮ್ಮ ಸಲಹೆ ಇಲ್ಲ ಸರ್, ನಾವು ನಿಮ್ಮ ಸಲಹೆ ಸೂಚನೆಗಳನ್ನ ಸ್ಥಿರೀಕರಿಸುತ್ತೆ ಅಷ್ಟೇ ಇಲ್ಲಿ ವಿಚಾರ. ಬಟ್ ಈ ವಿಚಾರ ಅಲ್ಲಿ ಕಾರ್ಯದರ್ಶಿಗಳು ಇದ್ರಲ್ಲ, ಸದಸ್ಯ ಕಾರ್ಯದರ್ಶಿಗಳು ಮುಖ್ಯ ಪೌರಾಯುಕ್ತರು ಇದ್ದಿಲ್ಲ.
ಅಂದ್ರೆ ಯಾರಾದ್ರೂ ಅಧ್ಯಕ್ಷರಿರ್ಬೋದು.
ಸರ್, ಮನೆ ಜಿಲ್ಲಾಧಿಕಾರಿ ಆದೇಶದ ಮೇರೆಗೆ ಪೌರಾಯುಕ್ತರು ಅಧೀನ ವಹಿಸಿ ಚರ್ಚೆ ಮಾಡ್ತಾರೆ.
ಇದ್ದಾರೆ.
ಇದು ಪೂರ್ವಭಾವಿ ಸಭೆ, ಅಧಿಕೃತ ಸಭೆ ಆಗೋದು ಆಡಳಿತಾಧಿಕಾರಿಗಳ ಅಧ್ಯಕ್ಷ ನಡೆಯೋದು.
ಈ ಬಗ್ಗೆ ಆಗ
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, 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 ಒಂದು ನಿಮಿಷ.
ಬಜೆಟ್ ಮಾಡ್ಬೇಕಾದ್ರೆ ಆಡಳಿತಾಧಿಕಾರಿಗಳ ಸಮಕ್ಷಮದಲ್ಲೇ ಸಭೆಗಳಾಗೋದು.
ಮತ್ತೆ ಇದ್ರಾಗ ಯಾಕೆ ಹಾಕ್ಬೇಕು ಸರ್ ನೀವು? ಆಡಳಿತಾಧಿಕಾರಿಗಳಾದಂತ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅಂತ ಯಾಕೆ ಹಾಕ್ಬೇಕು? ನೀವು ಸದಸ್ಯ ಕಾರ್ಯದರ್ಶಿ ಅಂತ ಹಾಕ್ಬೋದಿತ್ತಲ್ಲ. ಕಾನೂನಿನಲ್ಲಿ ಎಲ್ಲಿ ಅವಕಾಶ ಇದೆ ಸದಸ್ಯ ಕಾರ್ಯದರ್ಶಿ ಮಾಡಕ್ಕೆ? ಎಲ್ಲಿದೆ ಕಾನೂನಿನಲ್ಲಿ? ಯಾವ ಕಾನೂನಿನಲ್ಲಿ ಸದಸ್ಯ ಕಾರ್ಯದರ್ಶಿ ಮಾಡಕ್ ಅವಕಾಶ ಇದೆ? ಅಷ್ಟೇ ಹೇಳ್ಬಿಡ್ರಿ ಸಾಕು, ಅವರೇ ಮಾಡಿ. ಸದಸ್ಯ ಕಾರ್ಯದರ್ಶಿ ಯಾವ ಕಾನೂನಿನ ಅಡಿಯಲ್ಲಿ ಇವ್ರು ಇವಾಗ ಇದನ್ನ ಇದು ಮೀಟಿಂಗ್ ಪ್ರೊಸೀಡಿಂಗ್ ಸೈನ್ ಹಾಕ ಅರ್ಹತೆ ಇರುತ್ತಾ? ಅವ್ರಿಗೆ ಫುಲ್ ಪವರ್ಸ್ ಇರೋದು ಆಡಳಿತಾತ್ಮಕ ವಿಚಾರದಾಗ ಅಷ್ಟೇ. ಇದು ಮಾಡಬೇಕಾಗಿರೋ ನಾವು ಚುನಾಯಿತ ಪ್ರತಿನಿಧಿಗಳು ಈಗಿಲ್ಲ, ನ್ಯಾಯಾಲಯದಲ್ಲಿ ಐತೆ. ಅವ್ರೇನು ಇನ್ನೂ 16 ತಿಂಗಳು ಕೇಳಿರೋದು ಇನ್ನೂ ಏನೂ ಆಗಿಲ್ಲ. ಇಲ್ಲಿ ರಾಜಕೀಯ ಬೇಡ. ನಾವ್ ಹೇಳೋದು ಜಿಲ್ಲಾಧಿಕಾರಿಗಳು ಇನ್ನೊಂದ್ ತಡ ಕರೀರಿ, ಬರ್ತಾರೆ. ಡೇಟ್ ಕೊಡಕ್ ಹೇಳ್ರಿ. ಕಂದಾಯ ಶಾಖೆ ಐತೆ, ಬದುಕಿದ್ರು ಸತ್ತಿದ್ದಂಗೆ ಐತೆ. ಇದು ಸಂಪೂರ್ಣವಾಗಿ ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ರಿ, ಹಿಂಗ್ ಹೇಳಿದ್ವಿ ಅಂತ. ಏನ್ ಇವತ್ತೇ ಮಾಡ್ಬೇಕು ಅಂತ ಏನಿಲ್ಲ, ಜನವರಿ 15ರೊಳಗೆ ಮಾಡ್ಬೋದು. ಪ್ರಥಮ ಸಭೆಯನ್ನ ಜನವರಿ 15ರೊಳಗೆ ಮಾಡ್ಬೋದು.
ಜನವರಿ ಫೆಬ್ರವರಿಗೆ ಅಂತಿಮ
ಅಂತಿಮ 2-3 ಸುತ್ತು.
ನವೆಂಬರ್ ಮತ್ತು ಡಿಸೆಂಬರ್ ಅಲ್ಲಿ ಮೊದಲನೇ ಮತ್ತು ಎರಡನೇ
ಹ್ಞೂ ಸರ್, ಎಮರ್ಜೆನ್ಸಿ ಯಾಕೆ ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ರಿ.
ಇಲ್ಲ, ಇದು
ನಿಮ್ಮ ಅಧ್ಯಕ್ಷತೆಗಿದ್ರು ಅವರೇ ಬರಬೇಕು ಅಂತಂದ್ರು ಸಾರ್ವಜನಿಕರು.
ಜಿಲ್ಲಾಧಿಕಾರಿ ಗಮನಕ್ಕೆ ತಂದೆ ಮಾಡ್ತಾರೆ ಸರ್. ಜಿಲ್ಲಾಧಿಕಾರಿ ಗಮನಕ್ಕೆ ತಂದೆ ಮಾಡ್ತಾರೆ ಪೂರ್ವಭಾವಿ ಸಭೆ.
ಯಾವ ಕಾನೂನಿನ ಅಡಿಯಲ್ಲಿ ಮಾಡ್ತಾ ಇದ್ರು ಸರ್ ಇದು?
ಅಲ್ಲ, ನಾವೀಗ ಅದೇ ಹೇಳ್ತಾರೆ, ನಿಮಗೆ ಕಾಪಿ ಬೇಕಾದ್ರೆ ಕೊಡೋಣ ಸರ್.
ಈ ಸಭೆಗೆ ಕುಂತಿರ್ತಕ್ಕಂಥ ಮೂವರು ಜವಾಬ್ದಾರರ. ನಾಳೆ ನ್ಯಾಯಾಲಯದಲ್ಲಿ ಇಲ್ಲಿ ನಡೆದಂತದ್ದನ್ನ ಏನಾದ್ರೂ ನೀವು ಮೂವರ ಯಾರಾದ್ರೂ ಜವಾಬ್ದಾರಿ ತಗೊಳ್ತೀರಾ?
ಅಲ್ಲ, ಅದಕ್ಕೆ
ನಾನ್ ಜಿಲ್ಲಾಧಿಕಾರಿ ಬಿಟ್ಬಿಡ್ರಿ, ಕಾನೂನು ಬಿಟ್ಬಿಡ್ರಿ, ನೀವು ಮುಂದೆ ತಗೊಳ್ತೀರಾ?
ಸದಸ್ಯ ಕಾರ್ಯದರ್ಶಿಗಳೇ
ಒಂದು ನಿಮಿಷ. Writ petition 36270 high court ಅಲ್ಲಿ ನಡೀತಾ ಇದೆ. ನಾಳೆ ಏನಾದ್ರೂ ವ್ಯತ್ಯಾಸ ಆದ್ರೆ ನೀವು ಮೂವರು ತಗೊಳ್ತೀರಾ? ಆಡಳಿತಾಧಿಕಾರಿ ಸರ್ಕಾರ ಯಾಕೆ ಕೊಟ್ಟಿರೋದು? ಬಂದು ಇಲ್ಲಿ ನಿಭಾಯಿಸ್ರಪ್ಪ ಅಂತ. ನಿಮಗೆ ಅಪಾಯಿಂಟ್ಮೆಂಟ್ ಮಾಡಕ್ಕಾಗಲ್ಲ ಸರ್. ಕೇಳ್ರಿ, ನನ್ನ ಆದ್ಮೇಲೆ ನೀವು ಮಾತಾಡ್ರಿ. ಅದನ್ನ ರಚನೆ ಮಾಡ್ಬೋದು ಇವರು. ಆದ್ರೆ ಸಭೆ 54 ಕೆಳಗಡೆ ನೋಡ್ರಿ, ಸಭೆ ನಡೆಸಬೇಕಾಗಿರೋದು ಅಧ್ಯಕ್ಷರು. ಅಧ್ಯಕ್ಷರು ಈಗಿಲ್ಲ. ಅಧ್ಯಕ್ಷರಿಲ್ಲ ಅಂದ್ರೆ ಆಡಳಿತಾಧಿಕಾರಿಗಳು. ಆಡಳಿತಾಧಿಕಾರಿಗಳು.
ಹೆಸರು ಹೇಳು.
ನನ್ನ ಹೆಸರು ಮಾರುತಿ ಅಂತ ಹೇಳಿ, ಕೆಆರ್ಎಸ್ ಪಕ್ಷದ ರಾಜ್ಯ SC ST ಕಾರ್ಯದರ್ಶಿ ಮತ್ತು ಹ್ಯೂಮನ್ ರೈಟ್ಸ್. ನಾವು ಈ ವೇದಿಕೆ ಮೇಲೆ ಬಂದಿರತಕ್ಕಂಥ ಎಲ್ಲರಿಗೂ ವಂದಿಸುತ್ತಾ ನಮ್ಮ ಒಂದು ಈ ಕುಂತಿನ ಚೇರಿಂದ ಹಿಡಿದು ಕುಡಿಯೋ ನೀರುವರೆಗೂ ಎಲ್ಲ ನಮ್ಮದೇ ತೆಗೆದಿದ್ದೀವಿ. ದಯವಿಟ್ಟು ಇವತ್ತು ಸಂವಿಧಾನದ ದಿನ ನೀವು ಪ್ರಮಾಣ ಮಾಡಿ ದಯವಿಟ್ಟು ಇದೊಂದು ಬೋರ್ಡ್ ಹಾಕ್ಬಿಡ್ರಿ. ನಿಮ್ಮ ಕೈ ಮುಗಿದು ಕೇಳ್ತೀನಿ. ನಮ್ಮ ಇಲ್ಲೇ ಬಂದಿದ್ದಾರೆ, ಈ ಸ್ವಲ್ಪ ಮಾಡಕ್ಕೆ ಇಷ್ಟು ಕೊಟ್ಟರೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ. ಎರಡನೇದು, 12 ತಿಂಗಳು ಬಂದು ಕಂಪ್ಯೂಟರ್ ಮುಂದೆ ಕೂತ್ಕೊಂಡ. ಇದು ನಾನು ಜಿಲ್ಲಾಧಿಕಾರಿ ಬರ್ತಾರೆ ಅಂತಾನೆ ಬಂದಿದ್ದೆ. ಅವ್ರನ್ನ ದಯವಿಟ್ಟು ಕರೆಸ್ಬೇಕು ಸರ್. ಕುಂದು ಕೊರತೆ ಮಾಡ್ತೀರಾ? ಅಲ್ಲಿ ಸಂತೆಪೇಟೆಯಲ್ಲಿ ಸ್ವಚ್ಛತೆ ಇಲ್ಲ, ಅದ್ರ ದುಡ್ಡು ಆಯ್ತು. ಮರಕ್ಕೆ ತಾಲೂಕು ಆಫೀಸಲ್ಲಿ ಜನಗಳು ಸುಮ್ಮನೆ ನಿಂತ್ಕೊಂತಾರೆ. ಆ ಸಿಮೆಂಟ್ ಎಲ್ಲ ಕೊಡ್ತಾ ಇದ್ದಾರೆ, ಅದ್ರ ಮೇಲೆ ಆಯ್ತು. ಒಂದು ವಾರದಲ್ಲಿ ಈ ಒಂದು ವರ್ಷಕ್ಕೆ ಇಷ್ಟು ಬಡ್ಜೆಟ್ ಬರುತ್ತೆ, ಇಂತಿಂತ ನಿಯಮಗಳಿದಾವೆ ಅಂತ ನೀವು ಯಾಕೆ ಈ ಬೋರ್ಡ್ ಹಾಕ್ತಿಲ್ಲ? ಒಂದೇ ವಾರ್ಡ್ಗೆ ಇಷ್ಟು, ಒಂದು ಇಷ್ಟು ಅವಧಿಗೆ ಇಂತಿಂತೆಲ್ಲ ಬರೀತಾರೆ. ಮನೆ, ರಸ್ತೆ, ಗುಂಡಿ, ಚರಂಡಿ, ಅವರೊಂದು ವಿಹಾರ ಕೇಂದ್ರದಲ್ಲಿ ರೆಸ್ಟ್ ಹೌಸ್ ಇದೆಲ್ಲ ಇರುತ್ತಲ್ಲ, ಯಾಕೆ ನೀವು ಹಾಕ್ತಾ ಇಲ್ಲ? ದಯವಿಟ್ಟು ಇದು ಹೇಳ್ಬೇಕು. ಎರಡನೇದಾಗಿ ಮತ್ತೆ ಎಲ್ಲೆಲ್ಲ ಕೆಲಸ ಆಗ್ತದಲ್ಲ, ಅದು ನೀವು ಅಮೌಂಟ್ ಆಗಿ ನಾವು ಸೇರಿ ನೀವು ಸ್ವಚ್ಛತೆನ ನೀವೇ ಮಾಡಿಸ್ಲಿಲ್ಲ ಅಂದ್ರೆ ಇನ್ನ ಇದೆ. ಆಮೇಲೆ ನಿಮಗೆ ಇಷ್ಟ ಬಂದ್ರೆ ನೀವೇ ಯಾರಿಗೋ ಟೆಂಡರ್ ಕರೆಯೋದು, ಯಾರಿಗೋ ದುಡ್ಡು ಕೊಟ್ಟಿದ್ದೀವಿ ಅನ್ನೋದು ಏನಿದೆ ಇದೆಲ್ಲ? ನಿಮಗೆ ಓಕೆ ಅನ್ಸುತ್ತಾ? ನೀವು ತಗೊಳ್ತಾ ಇರೋದು ಸಾರ್ವಜನಿಕ ದುಡ್ಡು, ಸಾರ್ವಜನಿಕರ ತೆರಿಗೆ ಹಣ. ನಾವು ಬಂದು ಕೇಳಿದ್ರೆ ನಿಂತ್ಕೊಳ್ಳ, ನಿಂತ್ಕೊಳ್ಳಿ, ಇಲ್ಲ ಇವತ್ತು ಆಗಲ್ಲ. ಏನ್ ನೀವು ವೈಫೈ ಕಲೆಕ್ಷನ್ ಎಷ್ಟು ಕೋಟಿ ಕೊಡ್ತಾ ಇದ್ರಿ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಬರುತ್ತೆ, ಏನ್ ಮಾಡ್ತೀರಾ? ನೆಟ್ವರ್ಕ್ ಇಲ್ಲ. ಯಾಕೆ ನೆಟ್ವರ್ಕ್ ಇಲ್ಲ? ನಿಮಗೆ ನೀವು ಕೇಳಿದಷ್ಟು ಹಣ ಕೊಟ್ಟರೆ ಯೂಸ್ ಆಗುತ್ತೆ. ತಿಪ್ಪೇಶಣ್ಣ, ನಿಮ್ಗೆ ಏನಪ್ಪ ಯೂಸ್ ಕೊಟ್ಟರೆ ಎಷ್ಟು ಆಯ್ತಪ್ಪ? ಎಲ್ಲಿ ನಿಂತ್ಕೊಳ್ರಿ? ಒಬ್ಬ ನಾವು ಏನಾದ್ರು ನಗರಸಭೆ ಅಭ್ಯರ್ಥಿ ಗೆದ್ದಿರ್ತಾರೆ ಅಂತ ಹೇಳಿದ್ರೆ ಅವ್ರು.
Budget is different from meeting. Meeting ಅನ್ನ ನಡೆಸೋ ಅಧಿಕಾರ ಇರೋದು ಅಧ್ಯಕ್ಷರಾಗಿ ಚುನಾಯಿತ ಪ್ರತಿನಿಧಿಗಳಿಗೆ ಹಾಗೂ ಈಗ ಆಡಳಿತಾಧಿಕಾರಿಗಳಿಗೆ. ಬಜೆಟ್ ನಲ್ಲಿ ಅದು ಒಂದು ಮಂಡನೆ ವಿಷಯ. ಸದಸ್ಯ ಕಾರ್ಯದರ್ಶಿಯಾಗಿರೋರು ಯಾರ ಅನುಭವ ಸ್ಥಿತಿಯಲ್ಲಿ ಇದ್ರು ಮಂಡನೆ ಮಾಡ್ಬೋದು.
ನಿಯಮ ಅಧ್ಯಕ್ಷರ ಪ್ರಕಾರ ಸರ್ ಅದಿದೆ ಸರ್, ಬಡ್ಜೆಟ್ ಮಂಡನೆ ನಿಯಮ
ಕೂತ್ಕೊಂಡಾರೆ. KMF is different from ಸಭಾ ನಡವಳಿಕೆ.
ಅಲ್ಲಲ್ಲ, ಬಡ್ಜೆಟ್ ಸಂಬಂಧಪಟ್ಟ ಮಾತ್ರ.
ಸಭಾ, ಈ ಸಭೆ ನಡಿಬೇಕಾದ್ರೆ ಅಧ್ಯಕ್ಷ ಯಾರು ಅಷ್ಟೇ ಕೇಳೋದು. ನಾವು ಯಾರಾದ್ರೂ ನಮ್ಮದು ಹೇಳ್ಬೇಕು.
ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷರು ಅವರ ಒಂದು ಪೂರ್ವಾರ್ಜಿ ಮೇರೆಗೆ ಈ ಒಂದು ಸಭೆ ಸಭೆಯನ್ನ ಪೌರಾಯುಕ್ತರ ಸಭೆ ನಡೆಸ್ತಾರೆ ಸರ್.
ಅವ್ರು ಬರ್ಲಿ ಬಿಡ್ರಿ, ಮಾತಾಡಂತೆ, ಅವ್ರು ಬರ್ಲಿ ಬಿಡ್ರಿ. ಅವರೇ ಅಧ್ಯಕ್ಷರ?
ಅವರ ಅನುಮತಿ ಮೇರೆಗೆ
ಸರ್, ಅವ್ರ ಅನುಮತಿ ಮೇರೆಗೆ ನಾವು ಎಲ್ಲ ಸಾಮಾನ್ಯ ಸಭೆ ನಡೆಸ್ಬೋದು ಸರ್.
ಅವರ ಅನುಮತಿ ಮೇರೆಗೆ ಇದು ಅಂತ ಗಂಭೀರವಾಗಿರ್ತಕ್ಕಂಥ ಸಭೆಯನ್ನಲ್ಲ ಸರ್. ತಾವು ಸಲಹೆ ಕೊಡಬೇಕಾದಂಥದ್ದು ಈ ನಗರದ ಅಭಿವೃದ್ಧಿ ಸಂಬಂಧಪಟ್ಟಂತೆ, ರಸ್ತೆ ಕಾಮಗಾರಿ ಸಂಬಂಧಪಟ್ಟಂತೆ ಯಾವ ಇದ್ರೆ ತಾವು ಹೇಳಿ ಸರ್.
ಸರ್ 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 ಸಲಹೆ ಕೊಟ್ರೆ ಸರಿ ಸರ್, ಅಭಿವೃದ್ಧಿ ಹೇಳ್ತೀನಿ ಈಗ. ಬಹಳ ಜನ ನೀವು ಇಲ್ಲಿ ಕಲ್ತಿದ್ರ, ನಮ್ಮ ಭೂತಣ್ಣರು ಹೇಳ್ತಾರೆ ಅಭಿವೃದ್ಧಿ ಅಂತ. ನಮ್ಮ ಹಣೆ ಬರಕ್ಕೆ ಒಬ್ಬ ಆಡಿಟರ್ ಇಲ್ಲ ಇಲ್ಲಿ. ನಾಳೆ ಕೋಟಿಗಟ್ಟಲೆ ವ್ಯತ್ಯಾಸ ಆದ್ರೆ ಯಾವ ಜವಾಬ್ದಾರಿ? ನಮ್ಮ ದುಡ್ಡಿಗೆ ಯಾವ ಜವಾಬ್ದಾರಿ? ಇದು ಯಾರು ಕೇಳ್ಬೇಕು? ನಾವು ಜಿಲ್ಲಾಧಿಕಾರಿಗಳೇ ಕೇಳಬೇಕು. ಇಲ್ಲಿ ಹಗಲೆಲ್ಲ ಕಿಂಡ್ರಿ ಭಾಷೆ ಕುತ್ಕೊಳಕ್ ಆಗಲ್ಲ. ಒಬ್ಬ ಆಡಿಟ್ ಇಲ್ಲಿ ಇರಬೇಕು, ಕಾಯಂ ನೌಕರರೇ ಇಲ್ಲ. ESPL PSPL ಇಂದ ಹೊರಗುತ್ತಿಗೆ ಅವ್ರು ನಾಳೆ ಏನಾದ್ರು ಇಲ್ಲಿ ವ್ಯತ್ಯಾಸ ಆಗಿಲ್ಲ, ಆದ್ರು ಕೋಟಿಗಟ್ಟಲೆ ಯಾರು ಬರಬೇಕು? ಬಜೆಟ್ಗೆ ಅದೇ ಮುಖ್ಯ. ಮೂಲ ಯಾವುದು ಬಜೆಟ್ಗೆ? ಆಡಿಟ್, ಅಕೌಂಟ್ ಸೆಕ್ಷನ್ ಇಲ್ಲ ಇಲ್ಲಿ. ಈ ಒಂದು ದೃಷ್ಟಿಯಿಂದ ನಾನು ಆಡಳಿತಾಧಿಕಾರಿಗಳು ಬರ್ರಿ ಅಂತ ಇದ್ದೀನಿ ವಿನ ಅವ್ರಿಗೂ ಜನತೆಯ ಹಣೆ ಬರ ಗೊತ್ತಾಗಬೇಕು ಅನ್ನೋದು ಅಷ್ಟೇ ಸರ್. ನಾವು ಆ ಉದ್ದೇಶ ಬಿಟ್ರೆ ಸಭೆಗೆ ತೊಂದರೆ ಮಾಡಬೇಕು, ಸಾರ್ವಜನಿಕ ಹಿತಕ್ಕೆ ತೊಂದರೆ ಮಾಡಬೇಕು ಅಂತಲ್ಲ. ಇಲ್ಲಿ ಇದು ಆಡಿಟ್ ಶಾಖೆಗೆ ಒಬ್ಬ ಕಾಯಂ ನೌಕರಿ ಇಲ್ಲ, ಅಕೌಂಟ್ ಸೂಪರಿಂಟೆಂಡೆಂಟ್ ಇಲ್ಲ, ಅಕೌಂಟ್ ಕ್ಲರ್ಕ್ ಇಲ್ಲ, ಏನ್ ಆಡಿಟ್ ಮಾಡ್ತೀವಿ? ಇವಾಗ ಬಜೆಟ್ ಹೆಂಗ ಅನೌನ್ಸ್ ಮಾಡ್ತೀವಿ?
ಸರ್, ಈಗ DC ಸಾಹೇಬರು ಒಂದು ಅನುಪಸ್ಥಿತಿಯಲ್ಲಿ ಇಲ್ಲಿ ನಾನೇ ಅಧ್ಯಕ್ಷತೆ ವಹಿಸ್ತೀನಿ ಮತ್ತೆ ಅವರೆಲ್ಲ ಪೂರ್ವ ಅನುಮತಿ ಪಡೆದಿದ್ದೀನಿ ಈಗಾಗಲೇ. ಒಂದು ನಿಮಿಷ, ಒಂದು ನಮ್ಮ ಕೌನ್ಸಿಲ್ ಬಾಡಿ ಇದ್ದಾಗ ಅಧ್ಯಕ್ಷರು ಇದ್ದಾಗ ಅವರನ್ನು ಪೂರ್ವ ಉಪಾಧ್ಯಕ್ಷ ಮಾಡೋದು, ಉಪಾಧ್ಯಕ್ಷರು ಅನುಪಸ್ಥಿತಿ ನಾವು ಮಾಡೋದು. ಅದೇ ರೀತಿ ಆಡಳಿತಾಧಿಕಾರಿಗಳಿಂದ ಸಂದರ್ಭದಲ್ಲಿ ನಮಗೆ ಮಾಡಿ ಪೂರ್ವ ಅನುಮತಿ ಇದೆ ಮತ್ತು ಸಾಹೇಬರಿಂದ ಅನುಮತಿ ಕೊಟ್ಟಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಸೇರಿದ ಪ್ರಥಮವಾಗಿ ಬಜೆಟ್ ಪೂರ್ವಭಾವಿ ಮಾಡ್ತಾ ಇದ್ವಿ. ದಯವಿಟ್ಟು ನಮ್ಮ ಊರಿಗೆ ಸಂಬಂಧಪಟ್ಟಂತೆ ಪೂರ್ವ ಸಲಹೆ ಕೊಡಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಸಲಹೆ ಕೇಳ್ತಾ ಇದ್ದೀವಿ. ದಯವಿಟ್ಟು ರಿಕ್ವೆಸ್ಟ್, ನಿಮಗೆ ನೀವು ಇಲ್ದಿದ್ದವರೇ ಬೇಡ. ಈಗ ಸಾಹೇಬರ ಇಲ್ಲ ಸರ್, ಈಗ ಸಾಹೇಬ್ರ ಸಲಹೆ ಕೊಡಿ ದಯವಿಟ್ಟು.
ನೀವೇ ಅಧ್ಯಕ್ಷ ಸರ್? ಆಯ್ತು ಸಲಹೆ ಹೇಳ್ತೀವಿ ಬಿಡ್ರಿ.
ಸರ್, ಗೋವಿಂದ ಸರ್ ಹೇಳಿದಂಗೆ ಸಿಬ್ಬಂದಿ ಶಾಖೆಗೆ ಸಂಬಂಧಿಸಿದ ಸಿಬ್ಬಂದಿ ಕೊರತೆ ಬಗ್ಗೆ
ಇಲ್ಲದಿದ್ದವರಿಗೆ ನಾವು ಅಲ್ಲ, ಒಂದು ನಿಮಿಷ.
ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಮಂಡನೆ ಮಾಡಿದ ಸಂದರ್ಭದಲ್ಲಿ ನಾವೇನು ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದೆ, ಸಿಬ್ಬಂದಿ ಕೊರತೆ ಬಗ್ಗೆ ಮಂಡಿಸ್ತೀವಿ.
ನಿಮ್ಮ ಸಲಹೆ ಕೊಡಿ ದಯವಿಟ್ಟು. ತಾವು ಹೇಳಿದ್ರಿಂದ ಬಗೆಹರಿಸ್ಬೋದು.
ಅದನ್ನ ಸಾರ್ವಜನಿಕರಿಗೆ ಗಮನ ತಂದು ಅದನ್ನ ಬಗೆಹರಿಸ್ತೀವಿ.
ನೀವು ಹೇಳಿದ ಸ್ವಂತ ಸಲಹೆ ಮತ್ತು ಸೂಚನೆಗಳು ಕೂಡ ನಾನು ತಂದಿರ್ತಾ.
ಅಲ್ವಾ? ಇವತ್ತು ಜಗ್ಗಾರೆಡ್ಡಿಯವರು ಪೌರಾಯುಕ್ತರಾದ್ಮೇಲೆ ಇನ್ನು ತಳಮಟ್ಟಕ್ಕೆ ಕುಸಿದಿದೆ ನಾವು ಇಲ್ಲಿನ ವ್ಯವಸ್ಥೆ. ಯಾವುದೇ ಏನಾದ್ರೂ ಕಂಪ್ಲೇಂಟ್ ಹೇಳಿದ್ರೆ ಜನಗಳನ್ನ ಹುಲಿಗಳ ಮೇಲೆ ಹೋದಂಗೆ ಹೋಗ್ತಾರೆ. ಒಬ್ಬ ನಾಗರಿಕರು ಬಂದಾಗ ಯಾವ ರೀತಿ ಸ್ಪಂದಿಸ್ಬೇಕನ್ನೋ ಒಂದು ನಮ್ಮ ಇವರಿಗೆ ಒಂದು ತಿಳುವಳಿಕೆ ಇಲ್ಲ. ಏ ಹೋಗಿ, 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 ಹೋಗಿ. ಏನಂತ ಹೇಳಿದ್ರಿ ಜನನ?
ನಾನು ಇವ್ರು ಬಂದಾಗಿಂದ ಹೇಳ್ತೀನಿ, ಒಂದು ವರ್ಷದಿಂದ ಬೇಸಿಕ್ ಈ ಸೊತ್ತು ಖಾತೆ ಬದಲಾವಣೆ ಕಂದಾಯ ಇರಿಸಿದ್ದೀನಿ, ಇದು ಮಾಡಿ ನಿಮ್ಗೆ ಯಾವ ಹೇಳಿ ಮಾಡ್ಕೊಡ್ತೀನಿ. ನಮ್ಮಲ್ಲಿ ಸಾರ್ವಜನಿಕರು ಮಾಡ್ಕೊಡೋದು ಅಂತ ಹೇಳ್ತಿದ್ರು. ಒಂದು ಎರಡನೇ ಇವತ್ತಿನವರೆಗೂ ಅವರು ನಗರ ಪ್ರದೇಶನೇ ನೋಡಿದ್ರು. ನೀವು ಬೇಕಾದ್ರೆ ರವಾನೆ ಮಾಡಿದ್ರೆ ನೋಡಿ ಸರ್, ಸೇವೆ ಮಾಡಬೇಕು ಅನ್ನೋದು ರಕ್ತದಲ್ಲಿ ಅರಿವು. ಯಾರ್ಯಾರು ಒಬ್ಬ ಅಧಿಕಾರಿ ಆಗಿರ್ಲಿ, ಒಬ್ಬ ಜನಪ್ರತಿನಿಧಿಯಾಗಿ, ಇನ್ನೊಬ್ಬರಾಗಿರ್ಲಿ, ಸೇವೆ ಮಾಡೋ ಅನುಭವ ಇದ್ದರೆ ಮಾತ್ರ ಹುಡುಕಿ ಹುಡುಕಿ ಕೆಲವೊಂದು ಪರ್ಸೆಂಟ್ ನಿಮ್ದು ಸ್ಪಂದನೆ ಇಲ್ಲ. ಹಂಗಾಗಿ ಈ ಬಜೆಟ್ ಅಂತ ಏನಿದೀವಲ್ಲ, ನಾವು ಅಭಿವೃದ್ಧಿ ಅಂತ ಬಂದಿದ್ದೀವಿ, ಬಟ್ ಬೇಸಿಕ್ ನೀಡ್ಸ್ ರೆಡಿ ಮಾಡಿ ಫಸ್ಟ್. ಒಂದು ವರ್ಷ ನಾವು ನಾಮಿನೇಟೆಡ್ ಕೌನ್ಸಿಲ್ ಆಗಿ ನೋಡಿ, ಇವೆಲ್ಲನೂ ನಾನು ಕೊಟ್ಟು ಕೊಟ್ಟು ರಿಸೀವ್ಡ್ ಕಾಪಿ ಇಟ್ಕೊಂಡಿದ್ದೀವಿ, ಹೌದಾ? ರಾತ್ರಿ 8-9 ಗಂಟೆವರೆಗೂ ಡ್ಯೂಟಿ ಮಾಡ್ತೀನಿ ಅಂತ ಹೇಳಿ GPS ಕೂಡ ಹಾಕ್ತದೆ. ಇರೋ ಟೈಮ್ ಹೇಗಿದ್ರೆ ಜನ ಬಂದ್ರೆ ಮುಂದಕ್ಕೆ ಅಂತ ಗೊತ್ತಾಗ್ತದೆ. ಆ ಟೈಮಲ್ಲಿ ಇರಲ್ಲ, ಯಾವ ಮೀಟಿಂಗ್ ಅಂತ ಎದ್ದು ಹೋಗ್ಬಿಡೋದು. ರಾತ್ರಿ 9 ಗಂಟೆ ಆಗಿದೆ ಅಂದ್ರೆ ಅವಾಗ ಯಾವಾಗ ಬರ್ಬೇಕಲ್ಲಿ? ನಿಮ್ಗೆ ಏನು ಅನುಕೂಲ ಆಯ್ತು ಅದಕ್ಕೆ ಬಂದಿರ್ತೀರ ಅಷ್ಟೇ. ಬಟ್ ಸಾರ್ವಜನಿಕರು ಅಂತೂ ಒಳ್ಳೇದಾಗ್ತಿಲ್ಲ. ನಾನು ಕೊನೆ ಮಾತು ಹೇಳ್ತೀನಿ, ನಿಮ್ಮ ಮುಂದೆ ನಾನು ಚರ್ಚೆ ಮಾಡಿದ್ರೆ 75,000 ಜನಸಂಖ್ಯೆ ಇರ್ತಕ್ಕಂಥ ನಗರ ಪ್ರದೇಶ ಇದೆ. ಒಂದು 10 ಜನ 20 ಜನ ಅಂತ ನಾನು ನಗರಸಭೆಗೆ ಹೋದ ತಕ್ಷಣ ನನಗೆ ನಾನು ಕಾಲೋನಿ ಒಳಗೆ ಕೆಲಸ ಮಾಡ್ಕೊಟ್ಟೆ ಅಂತ ಒಂದು ಅರ್ಜಿ ಕಳಿಸ್ಬೇಕಾದ್ರೆ. ನಾನು ಯಾಕೆ ಇಷ್ಟು ಮನಸ್ಸನ್ನು ಹೇಳ್ತೀನಿ ಅಂದ್ರೆ, ನಾವು ಸಾರ್ವಜನಿಕವಾಗಿ ಹೋರಾಟವಾಗಿ ಎಲ್ಲ ಕಡೆ ಹೋಗ್ತಿರ್ತೀವಿ. ನಮ್ಮ ನೋಡಿದ ತಕ್ಷಣ, ಅಣ್ಣ ಏನ್ ನಗರಸಭೆ ನಿಮ್ದು, ಅಬ್ಬಬ್ಬಬ್ಬಬ್ಬಬ್ಬ, ನನಗೆ ತಗೊಂಡು ಎರಡು ತಗೊಂಡು ಕಪಾಳ ಕೊಡೋದಾಗ್ತದೆ. ಅಲ್ಲಿ ಒಂದು ಈ ಸತಿ ಮೋಸ್ಟ್ಲಿ ನನಗೆ ಇವ್ರ ಜೊತೆ ಇನ್ನೊಬ್ಬ ಅಸಿಸ್ಟೆಂಟ್ ಕೋಲೆ ಅಂತ ನಾನು ಅನ್ಸ್ಕೊಂಡಿದ್ದೀನಿ. ಅವ್ರಿಗೆ ಬದ್ರಿ ಅಂತ ಇದ್ದಾರೆ ಇಲ್ಲಿ. ಆ ಹುಡುಗ ಯಾರ್ಯಾರಿಗೆ ಯಾವ್ಯಾವ ಅಂತ ಕಟ್ಟಬೇಕು, ಯಾವ್ಯಾವ ತಾಯ್ತ ಕಟ್ಟಬೇಕು ಅನ್ನೋದು ಬಹಳ ಚೆನ್ನಾಗಿ ಗೊತ್ತು. ಅವ್ರ ಕೈ ಇವ್ರು ಕೆಲಸ ಮಾಡ್ತಾರೆ. ಸಂಬಂಧಪಟ್ಟಂತ ಕೇಸ್ ವರ್ಕರ್ಗಳಿಗೆ ಕೂತು ಕೇಳಿ ಕೆಲಸ ಮಾಡಬೇಕು ಅಂತ ಪರಿಸ್ಥಿತಿ ಇದೆ. ಇಂಥ ಅವ್ಯವಸ್ಥೆ ಇಲ್ಲಿ ಆಗಬಾರದು. ಅದು ನಮ್ಮ ಬಡ ತಾಲೂಕು ಅತ್ಯಂತ ಹಿಂದುಳಿದಂತ ತಾಲೂಕು. ಏನು ನಮ್ಮ ಶಾಸಕರು ಹರಸಾಹಸ ಮಾಡಿ ಕೆಲಸ ಮಾಡ್ತಿದ್ದಾರೆ ಅಂತ ಕೈ ಜೋಡಿಸುವಂತ ಅಧಿಕಾರಿಗಳು ನಮಗೆ ಬರ್ತಾ ಇಲ್ಲ. ಅದು ಬಹಳ ದುರದೃಷ್ಟಕರ ಅಂತ ಸಂದರ್ಭಗಳಲ್ಲಿ ನಿಮ್ಗೆ ವಿಶೇಷವಾಗಿ ನಾನು ಮನವಿ ಮಾಡ್ತೇನೆ. ನಾನು ಮುಕ್ತಾಯಗೊಂಡು ಹೋಗ್ತಾ ಇದ್ದೇನೆ. ಮುಂದಿನ ಅಭಿವೃದ್ಧಿಗಳ ಮನವಿ ಮಾಡ್ತೀರಾ ಮಾಡ್ಕೊಳ್ಳಿ. ನನಗೆ ಬೇಸಿಕ್ ಆಗಬೇಕು. ಇದು ಸಭೆಯಲ್ಲಿ ಮುಂದಿನ ದಿನಗಳಲ್ಲಿ ಬೇರೆ ತರ ನಮ್ಗೆ ಹೋರಾಟ ಇರುತ್ತೆ, ಅದೇನಂತ ಮಾಡ್ಬೋದು. ಅಭಿವೃದ್ಧಿ ಮಾಡೋಣ, ಇದಾವೆಲ್ಲ ಉಳಿಸ್ತೀವಿ ಸಾಕು. ಏನಂತ ಜನ
ಸರ್, ಇವಾಗ ನೀವೇ ಅಧ್ಯಕ್ಷರಲ್ಲ ಸರ್, ಸಲಹೆ ಸೂಚನೆ ಏನಾದ್ರು ಬಂದ್ರೆ ಸರ್?
ಅಭಿವೃದ್ಧಿ ಮಾಡೋಣ, ಇದು ಮಾಡ್ಬೇಕು. ಜನ ಖುಷಿ ಆಗ್ಬೇಕು.
ನಾವು ಬಾಧ್ಯಸ್ಥರು ಅಂತ ಹೇಳಿದ್ರೆ ಅಂಗೀಕಾರ ಮಾಡೋಣ ಊರಿನ ಅಭಿವೃದ್ಧಿಗಾಗಿ. ನಾವು ಕೇಳೋದಿಷ್ಟೇ, ಹೋದ ವರ್ಷ
ಬಜೆಟ್ ನಮ್ಗೆ ಎಷ್ಟು ಬಂದಿತ್ತು, ಅದರಾಗೆ ಸರ್ಕಾರದಿಂದ ಎಷ್ಟು ಬಂತು, ಎಷ್ಟು ಉಳಿದೈತಿ ವರ್ಷ, ಈ ವರ್ಷ ಎಷ್ಟು ಖರ್ಚಾಗಿದೆ, ಈ ವರ್ಷ ಎಷ್ಟು ಬರ್ತದೆ, ಇದನ್ನ ಹರೀಶ್ ಅವರು ಫಸ್ಟ್ ನಮಗೆ ಸಲಹೆ ಕೊಡ್ಬೇಕಂತ ಮೊದಲು ಜನಕ್ಕೆ ತಿಳಿಸಿ ಹೇಳ್ಬೇಕು. ಹೋದ ವರ್ಷ ಇಷ್ಟು ಬಜೆಟ್ ಮಾಡಿದ್ವಿ, ಇಷ್ಟು ಖರ್ಚು ಮಾಡಿದ್ವಿ, ಇಷ್ಟು ಉಳಿತು, ಆಮೇಲೆ ಈ ವರ್ಷದ ಎಷ್ಟು ಅಂತ ಹೇಳಿದ್ರೆ ನಾವು ಸಲಹೆ ಸೂಚನೆ. ಇಲ್ಲಿ ಬಜೆಟ್ನಾಗೆ ರೂಪಾಯಿ ಬರಲ್ಲ, ಬಜೆಟೇ ಇಲ್ಲ. ಬಜೆಟ್ ಇಲ್ಲದ್ರೆ ಸಲಹೆ ಕೊಡಕ್ ಬರಲ್ಲ. ದಯಮಾಡಿ ಹೋದ ವರ್ಷ ಎಷ್ಟು ಬಂದಿದೆ, ಎಷ್ಟು ಖರ್ಚಾಯಿತು, ಅಂಕಿ ಅಂಶಗಳನ್ನ ತಪ್ಪಾಗಿ. ಉದಾಹರಣೆಗೆ ಹೋದ ವರ್ಷ SFC 8 ಕೋಟಿ ಬಂದಿತ್ತು, ನಾವು 8 ಕೋಟಿಯಲ್ಲಿ 6 ಕೋಟಿ ಖರ್ಚು ಮಾಡಿದ್ವಿ, 2 ಕೋಟಿ ಉಳಿದಿದೆ. ಈ ವರ್ಷ 6 ಕೋಟಿಗೆ ನೀವೇನು ಪಾರ್ಕ್ ಅಭಿವೃದ್ಧಿ ಮಾಡ್ತೀರಾ ಅಂತ ನಮಗೆ ಹೇಳಬೇಕು. ಆಗ ನಮಗೊಂದು ಸ್ಪಷ್ಟ ವಿಷನ್ ಬರ್ತದೆ, ಇಷ್ಟು ದುಡ್ಡು ಉಳಿದಿದೆ ಸಾರ್ವಜನಿಕರು, ಇಂತಿಂಥದಕ್ಕೆ ನಾವು ಬಳಸ್ಬೋದು. ಹಾಗಾಗಿ ದಯಮಾಡಿ ಫಸ್ಟ್ ಈ ವರ್ಷದ.